ಅವರನ್ನ ಕನಿಕರ ತೋರಿಸ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ, ಅವ್ರ ಜೊತೆಲಿರ್ತಕ್ಕಂಥ ಜನತಾದಳದ ಅಭ್ಯರ್ಥಿಗೆ ನೀವು ಮತ ಹಾಕ್ಬೇಕಾ? ಯೋಚನೆ ಮಾಡಬೇಕು. ಇಡೀ ರಾಷ್ಟ್ರದಲ್ಲಿ ರೈತರನ್ನ ಕಣ್ಣೀರು ಹಾಕಿಸಿದಂಥದ್ದು ಜನತಾದಳ ಮತ್ತು ಬಿಜೆಪಿ. ರೈತರ ವಿರುದ್ಧವಾದಂಥ ಅನೇಕ ಕಾಯ್ದೆಗಳನ್ನ ಮಾಡಿದಾಗ ಆ ತೀರ್ಮಾನ ತಗೊಂಡಂಥದ್ದು, ಅದಕ್ಕೆ ಸಪೋರ್ಟ್ ಮಾಡಿದಂಥದ್ದು ಜನತಾದಳದವರು. ಇದೇ ಈ ಕ್ಷೇತ್ರದ ಶಾಸಕರು, ಈ ಜಿಲ್ಲೆಯ ಮುಖಂಡರುಗಳು, ರೇವಣ್ಣವ್ರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ಮತ ರೈತರ ವಿರುದ್ಧ ಖಾತೆಗೆ ಕಾಯ್ದೆಗೆ ಮತ ಹಾಕೋದ್ರ ಮೂಲಕ ರೈತರಿಗೆ ವಿರುದ್ಧವಾದಂಥ ಕೈ ಎತ್ತಿದ್ರು. ಅಂತ ಒಂದು ತೀರ್ಮಾನ ತಗೊಳ್ಳುವಂಥವ್ರಿಗೆ ನೀವು ಮತ ಹಾಕ್ಬೇಕಂತ ಯೋಚನೆ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ, ಬಿಜೆಪಿಯವರು ಪ್ರಣಾಳಿಕೆ ಕೊಟ್ಟಿದ್ರು, ಭರವಸೆ ಕೊಟ್ಟಿದ್ರು, ಜನತಾದಳದವರು ಭರವಸೆ ಕೊಟ್ಟಿದ್ರು ಪಂಚರತ್ನ ಅಂತ, ಕಾಂಗ್ರೆಸ್ನವರು ನಾವು ಕೊಟ್ಟಿದ್ದು. ಆದ್ರೆ ನಮ್ಮನ್ನ ಯಾಕೆ ನಂಬಿದ್ರು? ಎರಡ್ ಸಾವಿರದ ಹದಿನೆಂಟರಿಂದ ಹದಿಮೂರರಿಂದ ಹದಿನೆಂಟು ಸಿದ್ದರಾಮಯ್ಯನವರು ಕೊಟ್ಟಂತ ಕಾರ್ಯಕ್ರಮ ಭರವಸೆ ಮೇಲೆ ನಂಬಿಕೆ ಇಟ್ರು. ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರಕ್ಕೆ ಅವ್ರು ನಡೆದಂತೆ ನಡೀಲಿಲ್ಲ, ಅದಕ್ಕೋಸ್ಕರ ಇವತ್ತು ಅವ್ರ ಭರವಸೆಯನ್ನು ನಂಬಲಿಲ್ಲ. ನಮ್ಮ ಭರವಸೆಯನ್ನು ನಂಬಿ ನೂರ ಮೂವತ್ತಾರು ಜನ ಗೆಲ್ಸಿದ್ರು. ಅದೇ ರೀತಿ ನಾವು ಒಂದು ತಿಂಗಳೊಳಗಡೆ ಐದು ಗ್ಯಾರಂಟಿಯನ್ನು ಕೊಟ್ಟು, ಐದು ಗ್ಯಾರಂಟಿ ಮೂಲಕ ಇವತ್ತು ಪ್ರತಿ ಮನೆಗೆ ನಾಲ್ಕೈದು ಸಾವಿರ ರೂಪಾಯಿ ದುಡ್ಡು ತಲುಪ್ತಾ ಇದೆ. ಇವತ್ತು ಇಷ್ಟೆಲ್ಲ ದೊಡ್ಡ ಬರಗಾಲವನ್ನು ಎದುರಿಸ್ತಾ ಇದ್ರು ನಿಮ್ಮ ಜೀವನವನ್ನು ಸಾಗಿಸ್ಲಿಕ್ಕೆ ಒಂದು ಶಕ್ತಿಯಾಗಿ ನಮ್ಮ ಸರ್ಕಾರ ನಿಮಗೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು. ಇವತ್ತು ಅಭಿವೃದ್ಧಿಗೂ ನಾವು ಎಲ್ಲೂ ಮಾಡಿಲ್ಲ. ನಾನು ನಮ್ಮ ಶಿವಲಿಂಗಣ್ಣವರು ರೇಗಿಸ್ತೆ, ನೋಡಿ ಇವತ್ತು ಇಡೀ ಜಿಲ್ಲೆ ಲೀಡರ್ ಆಗಿ ಓಡಾಡ್ತಾ ಇದೀಯಾ, ಜನತಾದಳದಲ್ಲಿ ಇದ್ರೆ ಅರಸೀಕೆರೆ ಬಿಟ್ಟು ಪಕ್ಕಕ್ಕೆ ಯಾರು ಬರಂಗಿರ್ಲಿಲ್ಲ, ನೀನು ಬಂದ್ರೆ ಅವ್ರು ಬಿಡ್ತಿರ್ಲಿಲ್ಲ. ಹೌಸಿಂಗ್ ಬೋರ್ಡ್ ಚೇರ್ಮನ್ ಅಲ್ಲ, ಹೌಸಿಂಗ್ ಬೋರ್ಡ್ ಚೇರ್ಮನ್ ಕೊಡೋದು ಬೇಡ, ಅವರು ಪಕ್ಕಕ್ಕೆ ಯಾವ ತಾಲೂಕು ಕರೀತಿರ್ಲಿಲ್ಲ ಅವರು. ನಾನು ಮಂತ್ರಿ ಇದ್ದೆ, ಪಾಪ ನಮ್ಮ ವಿಶ್ವನಾಥ್ ಎಮ್ ಎಲ್ ಎ ಇದ್ದ, ನಮ್ಮ ಸಕಲೇಶ್ಪುರದವರು. ಸೊ ಅವರನ್ನು ಹೆಂಗ್ ಮಾತಾಡಿಸ್ತಿದ್ರು ಅಂತ ನನಗೆ ಗೊತ್ತಿದೆ. ಎಷ್ಟೋ ಅಟ್ಟೋ ಇಟ್ಟೋ ಒಂಚೂರು ಗದರ್ಸ್ಕೊಂಡು ಶಿವಲಿಂಗಣ್ಣ ಸುಮಾರಾಗಿದ್ರು, ಪುಟ್ಟೇಗೌಡರು ಶಿವಲಿಂಗಣ್ಣ. ಇನ್ನಿದ್ದವ್ರೆಲ್ಲನೂ ಅವರ ಗದರ್ಸ್ತಿದ್ ನೋಡ್ಬೇಕಾಗಿತ್ತು.